ಸಾತಾರ ಜಿಲ್ಲೆ, ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ಕೃಷ್ಣಾ ನದಿ ಹಾಗೂ ವೆನ್ನು ನದಿ ಎರಡು ಸಂಗಮವಾಗ್ತಕ್ಕಂತಹ ಸ್ಥಳ ಇದು. ನೀವು ನೋಡ್ಬೋದು. ಪಕ್ಕದಲ್ಲೇ ಇಲ್ಲಿ ಒಂದು ದೇವಸ್ಥಾನ ಇದೆ, ಅತ್ಯಂತ ಹಳೆಯ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಛತ್ರಪತಿ ಯೋರಲಿ ಶಾಹು ಮಹಾರಾಜ್ ಅವರ ಸಮಾಧಿ ಕೂಡ ನೀವು ನೋಡ್ಬೋದು. ಇಲ್ಲಿ ಕಟ್ಟಡ ಕಟ್ತಾ ಇದಾರಲ್ಲ, ಇದು ಈ ಸಂಗಮದಲ್ಲಿ ಕಾಣ್ತಾ ಇದೆ. ಇದು ಹೊಸ ಕಟ್ಟಡ. ಆಮೇಲೆ ಇದು ಒಂದು ಪಶ್ಚಿಮ ಘಟ್ಟಗಳ ತರಹ ಒಂದು ಅನುಭವವನ್ನು ಕೊಡ್ತಾ ಇದೆ. ಎಲ್ಲಿ ನೋಡಿದರೂ ಬೆಟ್ಟ ಗುಡ್ಡಗಳು, ಹಳೆಯ ಒಂದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಯಾವಪ್ಪ ಅಂದರೆ ಹಂಪಿ ತರಹ ಎಲ್ಲಿ ನೋಡಿದರೂ ಒಂದು ಹಳೆಯ ದೇವಸ್ಥಾನಗಳು. ಇಲ್ಲಿ ಮುಂದ್ಗಡೆ ಕಾಣ್ತಾ ಇರ್ಬೋದು ನೀವು. ಈ ಒಂದು ದೇವಸ್ಥಾನದ ಹೋಗಿ ಮತ್ತು ಈ ದೇವಸ್ಥಾನಕ್ಕೆ ಬಂದೆವು ನಾವು. ಇಲ್ಲಿಂದ ಇಲ್ಲಿ ಬರೋಕ್ಕೆ ಒಂದು ಒಂದು ನೂರು ಮೀಟ್ರು ಆಗೋದಿಲ್ಲ. ಆದರೆ ಬ್ರಿಡ್ಜ್ ಇಲ್ಲದೆ ಇರೋ ಕಾರಣ ಆ ಕಡೆಯಿಂದ ಸಾತಾರ ರೋಡ್ದಿಂದ ನಾವು ಮೂರು ಮೂರುವರೆ ಕಿಲೋಮೀಟ್ರ್ ಬಂದು ಇದನ್ನು ಇಚ್ಚಿ ಈ ಕಡೆ ಇರತಕ್ಕಂತಹ ದೇವಸ್ಥಾನವನ್ನು ನೋಡ್ಬೋದು ಸ್ನೇಹಿತರೆ. ಕೃಷ್ಣಾ ನದಿಯ ಉಗಮ ಸ್ಥಳ ಇಲ್ಲೇ ಮಹಾರಾಷ್ಟ್ರದಲ್ಲೇ ಸಮೀಪ ಇರಬಹುದು, ನೋಡೋಣ. ನೋಡಿ, ಇದು ಒಂದು ಅತ್ಯದ್ಭುತವಾದಂತಹ ಸ್ಥಳ ಅಂತ ಹೇಳ್ಬೋದು. ಆ ಕಡೆ ಹಿಂದೂ ಧರ್ಮದ ಪಿಂಡ ಪ್ರದಾನವನ್ನು ಮಾಡ್ತಾ ಇದ್ದಾರೆ, ಈ ಕಡೆ ನದಿ, ಹಾಗೆ ಅಲ್ಲೊಂದು ದೂರದಲ್ಲಿ ಇರ್ತಕ್ಕಂತಹ ಒಂದು ಇನ್ನೊಂದು ದೇವಸ್ಥಾನ ಕಾಣ್ತು. ನಾವು ನಮ್ಮ ಸ್ನೇಹಿತರು ಅದನ್ನು ನೋಡ್ಕೊಂಡ್ ಬರ್ಬೇಕಂತ ಹೊರಟಿದ್ವಿ. ನಾವು ಮಹಾಬಲೇಶ್ವರದ ಕಡೆಗೆ ಹೊರಟಿದ್ದೆವು. ಪಂಡರಾಪುರವನ್ನು ಮುಗಿಸಿಕೊಂಡು ಮಹಾರಾಷ್ಟ್ರದ ಮಹಾ ಮಹಾಬಲೇಶ್ವರದ ಕಡೆ ಹೊರಟಾಗ ಈ ಒಂದು ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ ನಮಗೆ ಕಂಡು ಬಂದಿದೆ. ಬನ್ನಿ ನೋಡೋಣ. ಅಣ್ಣ ಬನ್ನಿ, ಅಣ್ಣ ಬನ್ನಿ ನೋಡೋಣ ಮುಂದ್ಗಡೆ. ಕೃಷ್ಣಾ ನದಿ ಹಾಗೂ ವೆನ್ನಾ ನದಿ ಎರಡೂ ಸಂಗಮವಾಗ್ತಕ್ಕಂತಹ ಸ್ಥಳ ನೋಡಿ ಸ್ನೇಹಿತರೆ.
ಇಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದ ಕಾರಣ ಇದು ಅತ್ಯದ್ಭುತವಾದ ಜಾಗ ಸ್ನೇಹಿತರೆ. ಸಾತಾರ, ಮಹಾರಾಷ್ಟ್ರ ರಾಜ್ಯದ ಸಾತಾರ ಜಿಲ್ಲೆ. ನೋಡಿ, ಭಕ್ತಾದಿಗಳು ಆ ಕಡೆಯಿಂದ ಈ ಕಡೆ ದಾಟ್ತಾ ಇದ್ದಾರೆ ಮಗುವನ್ನು ಹೊತ್ಕೊಂಡು. ಅಷ್ಟೊಂದು ರಭಸ ಏನಿಲ್ಲ. ನಾವು ಕೂಡ ಆ ಕಡೆ ಹೊಂಟೆವು. ಯಾಕಂದ್ರೆ ಅಲ್ಲೊಂದು ದೂರದಲ್ಲಿ ದೇವಸ್ಥಾನ ಕಾಣ್ತಾ ಇರ್ಬೋದು ನಾವು, ಅದನ್ನ ನೋಡ್ಕೊಂತ ನೋಡಿ ಬರ್ಬೇಕಂತ ಆ ಕಡೆ ಹೊಂಟೇವ್ರಿ.
ಅಲ್ಲಿಂದ ಪಂಢರಪುರ ಮತ್ತೆ
ನಿನ್ನೆ ನಾವು
ಮಹಾಬಲೇಶ್ವರ ಹೋಗ್ತಾ ಇದೀವಿ.
ಒಂದು ದೇವಸ್ಥಾನದಲ್ಲಿ ವಸತಿ ಮಾಡಿದ್ದೆವು.
ಇದು ಮಹಾರಾಷ್ಟ್ರ.
ಇಲ್ಲಿ ನೋಡಿ, ಒಂದು ಹಳೆಯ ದೇವಸ್ಥಾನ ಇದೆ ಇಲ್ಲಿ. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರೋ ಕಮೆಂಟ್ ಮಾಡಿ, ಅವರಿಂದ ನೋಡ್ತಾ ಇದ್ದೀರ ಅಂತ ನನಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಬೈಕ್ ಕೂಡ ಹೊರಟಿದೆ. ಅಂದರೆ ನದಿಯ ರಭಸ ಅತ್ಯಂತ ಕಡಿಮೆ ಇದೆ. ಆದ ಕಾರಣ ಬೈಕ್ ಸೈಲೆನ್ಸರು ಕೂಡ ಹೇಳಕ್ ಬರುವುದಿಲ್ಲ. ಇಂಥಲ್ಲಿ ಡೇಂಜರ್ ಹೊಡಿಬಾರ್ದು ಕರೆ ಅಂದರೆ. ಅವ್ರು ಲೋಕಲ್ ಇರೋ ಕಾರಣ ಹೊಡಿತಾ ಇದ್ದಾರೆ. ಆ ಕಡೆ ನದಿಯನ್ನು ದಾಟ್ತಾ ಇದ್ದಾರೆ. ನಾವು ಕೂಡ ಆ ದೇವಸ್ಥಾನಕ್ಕೆ ಹೋಗ್ಬೋದು, ಅವ್ರು ಹೆಂಗೆ ಹೋಗ್ಯಾರಲ್ಲ ಹಂಗೆ. ಹಾಂ, ಅವ್ರಿಗೂ ಗೊತ್ತದ, ಲೋಕಲ್ದವ್ರದಾರಲ್ಲ ಗೊತ್ತದಲ್ಲ.
ಆ ಬೆಂಗಳೂರಲ್ಲಿ ಶ್ರೀರಾಮ್ ಜಯಂತಿ ಇದೆಲ್ಲ ನಡೀತಿತ್ತಲ್ಲ, ಹಾ ಅದನ್ನ ಕಳಿಸ್ಬೇಕು.
ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಹಳೆಯ ದೇವಸ್ಥಾನ. ಹ್ಞೂ ಅಂತೂ ಇಂತೂ ಪಾಸ್ ಆದ್ರ ಅನ್ನೋರು.
ಹ್ಞೂ, ಒಳ್ಳೇದಾಯ್ತು.
ಆಮೇಲೆ ನಮ್ಮ ಮಹಿಳೆಯವರು ಕೂಡ ಹೊಂಟಿದ್ದಾರೆ. ನಾವು ಆ ಕಡೆ ದಾಟೋಣ ಬನ್ನಿ ಸ್ನೇಹಿತರೆ. ಹ್ಞೂ ಹತ್ತು ನಿಮಿಷದ ಈ ವಿಡಿಯೋದಲ್ಲಿ ನೀವು ಭಾಗಿಯಾಗಿದ್ದೀರ. ಅಣ್ಣ ಹೋಗೋಣವಾ? ಬನ್ನಿ. ನೋಡಿ, ಬೈಕ್ ಹೋಗಿ ಹೋಯ್ತು, ಬನ್ನಿ. ಮೊದಲಿಗೆ ಯಾವ ಕಡೆ ಹೋಗೋಣ? ಇದನ್ನ ನೋಡೋಣ, ಅದನ್ನ ನೋಡೋಣ.
ಇದು ನೋಡ್ಕೊಂಡು ಅಲ್ಲಿಗೆ ಹೋಗೋಣ.
ಓಕೆ.
ಇಲ್ಲ, ಅಲ್ಲಿ ನೋಡ್ಕೊಂಡು ಹಿಂಗೆ ಬಂದ್ಬಿಡೋಣ, ಹತ್ರ ಆಗುತ್ತೆ.
ಎಲ್ಲಿ?
ಅಲ್ಲಿ ಮುಗಿಸ್ಕೊಂಡು ಹಿಂಗೆ ಬರೋಣ, ಹೊರಗೆ ಹೋಗೋಣ ದಾಟೋಣ.
ಹಾಂ ನಡೆಯುತ್ತೆ, ಹಾಂ ನಡೆಯುತ್ತೆ,
ಹಾಂ ಹಾಂ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ನೋಡ್ರಿ. ಇದನ್ನೇನು ಇಲ್ಲಿ ಹತ್ರ.
ಬನ್ನಿ. ವಿಡಿಯೋ ಕ್ಲಿಯಾರಿಟಿ ಹೇಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಸ್ನೇಹಿತರೆ, ನಾವು ನದಿಯನ್ನು ದಾಟ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಪ್ಯಾಂಟನ್ನು ಮ್ಯಾಗ ಇರ್ಸ್ಕೊಳತೀನಿ. ಬಾಣ.
ಯಾವ ಕಡೆ ಹೋಗೋಣ?
ಇಲ್ಲೆಲ್ಲ ಹೋದ್ರಲ್ಲ ಅಣ್ಣ ಅವರು.
ಇಲ್ಲ, ಇದೆ ಇಲ್ಲೇ.
ಅಲ್ಲ ಅಲ್ಲಿ ಅಲ್ಲ ಅಲ್ಲಿ ದಾಟಿದವರು ಅನ್ಸುತ್ತೆ. ಅಲ್ಲಿ ಅಲ್ಲಿ ನೋಡ, ಅಲ್ಲಿ ಕಲ್ಲು.
ಎಲ್ಲಣ್ಣ? ಇಲ್ಲ, ಅಲ್ಲಿನೂ ದಾಟ್ಬೋದು.
ಹಾಂ, ನೀವು ಹೋಗಕ ಆಳ ಐತೆ ಅಲ್ಲಿ ಮುಂದೆ.
ಏ ಇಲ್ಲ, ಆಳ ಇಲ್ಲ.
ಅಲ್ಲಿ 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 ದಾ ಹಿಂಗೆ ಹೋಗೋಣ, ಹಿಂಗೆ ಹೋಗಿ ಅಲ್ಲಿ ದಾಟೋಣ.
ಹಾಂ, ಈ ಕಡೆ ಹೋಗೋಣವಾ? ಹಾಂ ಬನ್ನಿ, ಹಾಂ ಬನ್ನಿ ಬನ್ನಿ.
ಬೈಕ್ ಹೋತಲ್ಲ ಅದೇ ದಾರಿ ಇಲ್ಲಿ.
ಹಾಂ, ಈ ಕಡೆ ಕಡಿಮೆ ಇದೆ ನೋಡಿ, ಈ ಕಡೆ ಕಡಿಮೆ ಆಳ ಇದೆ
ಹೌದೌದು,
ನೋಡಿ ಸ್ನೇಹಿತರೆ. ನಾವು ನದಿಯನ್ನು ದಾಟ್ಕೊಂಡು ಈ ಕಡೆ ಬಂದು ಈ ಕಡೆ ಒಂದು ಈ ದೇವಸ್ಥಾನಗಳನ್ನು ನೋಡಿ ಆಮೇಲೆ ಮತ್ತು ಈ ನದಿಯನ್ನು ದಾಟಿ ಆ ಕಡೆ ಹಿಂಗೆ ಹೋಗಿ ಅಲ್ಲಿ ಇರ್ತಕ್ಕಂಥ ದೂರದಲ್ಲಿ ಕಾಣ್ತಕ್ಕಂಥ ಆ ದೇವಸ್ಥಾನವನ್ನು ನೋಡ್ತೇವೆ ಸ್ನೇಹಿತರೆ. ಇದು ಮಹಾರಾಷ್ಟ್ರದ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಹಾರಾಷ್ಟ್ರದ ಇದು ವೆನ್ನಾ ನದಿ ಹಾಗೂ ಇದು ಕೃಷ್ಣಾ ನದಿಯ ಸಂಗಮ ಆಗ್ತಾ ಇದೆ. ಸಂಗಮದ ಸ್ಥಳ ಸಾತಾರ ಜಿಲ್ಲೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಬನ್ನಿ ಮಾಡೋಣ.
ಅಲ್ಲಿ ಹಂಗೆ ಹೋಗೋಣ, ಹಿಂಗೆ ಹೋಗೋಣ.
ಹಾಂ, ಇದು ನೋಡ್ಕೊಂಬರೋಣ.
ಅದೇ ದೂರದ ನೋಡ್ಕೊಂಬಂದ್ಬಿಡೋಣ.
ಅದೇ ಹೋಗೋಣ.
ಹ್ಞೂ, ಅಷ್ಟೊತ್ತಿಗೆ ಬಟ್ಟೆ ಹಾರ್ಕೊಂಡು
ಕೆಳಗಡೆ ಕಾಣುತ್ತಾ? ನೆಲ ಕಂಡ್ರೆ ಸಾಕು, ನೆಲ ನೆಲ ಕಂಡ್ರೆ ಸಾಕು. ಈ ಕಡೆ ಬನ್ನಿ ಮೇಲ್ಗಡೆ.
ಕಲ್ಲು ಜಾರುತ್ತೆ, ಹುಷಾರು.
ಹಾಂ, ಕಂಟಿನ್ಯೂ ಆಗಿ ಕಾಲು ಇಡಬೇಡಿ, ಯಾಕಪ್ಪ ಅಂದರೆ ಜಜ್ಮೆಂಟ್ ಹೋಗುತ್ತೆ.
ಹಾಂ, ಹೌದು.
ಸಾವಕಾಶವಾಗಿ ಒಂದೊಂದು ಇಡಿ.
ಬೈಕ್ ಕಾಣುತ್ತಾ ನಮ್ಮದು?
ಹಾಂ
ಬನ್ನಿ.
ಹಾಂ ದಾಟ್ಬಿಡೋಣ ಅಷ್ಟು.
ಹಾಂ, ಅಲ್ಲಿ ಹೊಲಸಿದೆ.
ಅಲ್ಲಿ ಹೋಗಂಗಿಲ್ಲ ನಾವು, ಅಲ್ಲಿ ಹೋಗಕ್ಕಾಗಲ್ರಿ.
ಹಾಂ, ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲ ಶಿವಣ್ಣ, ಅಲ್ಲಿ ಬರ್ಬೇಕು ಹೊರಗೆ, ಅಲ್ಲಿ ಹೊರಗಡೆಯಿಂದ.
ಎಲ್ಲಣ್ಣ ಅದೇ ಹೊರಗಡೆನೆ ಹೋಗೋದು. ಇಲ್ಲಿ ಇಲ್ಲಿ ದಾಟ್ಬೇಕು ನಾವು.
ಹಾಂ
ಇಲ್ಲಿ ಪಾಚಿ ಇದೆ, ಅಲ್ಲಿ ಅಲ್ಲಿ ಪಾಚಿ ಇದೆ.
ಹಾಂ ನಡಿ. ನಾವು ಬೈಕಲ್ಲಿ ಅಲ್ಲಿ ಹೋದವ್ರು ಬಿಟ್ಟು ಬಂದಿದ್ದೀವಿ
ಹಾಂ, ಏನು ಬಿಟ್ಟು ಬಂದ್ರಿ?
ಆ ಕಡೆಯಾ?
ಹಾಂ
ಅಲ್ಲೇ ಹತ್ರ ಆಗೋದು.
ಹಾಂ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ದಾರಿ ಇತ್ತಾ?
ಹೌದು, ಹಂಗಿತ್ತು, ಗೊತ್ತಿಲ್ಲ ಚೆನ್ನಾಗಿ.
ದಾರಿ ಇಲ್ಲ ಅಣ್ಣ ಅಲ್ಲಿ ಇತ್ತಾ? ಇಲ್ಲಿದೆ ಆ ದಾರಿ? ಆ ಆ ಕಡೆ ಅಲ್ಲಿ ತನಕ ನಡ್ಕೊತ ಹೋಗ್ಬೇಕೇನು? ಇಲ್ಲಿದೆ ರೀ,
ಹಿಂಗೆ ನಡ್ಕೊಂತ ಹೋಗೋಣ ಬರ್ರಿ, ನೋಡೋಣ. ಅಲ್ಲತ್ತ ಅಲ್ಲಿ ಹಾಳ ಆಯ್ತಾ ಅಂತ.
ಕಾಣುತ್ತಲ್ರಿ.
ಹೌದು, ಆಳ ಇತ್ತಂದ್ರೆ ವಾಪಸ್.
ಈ ಕಡೆ ಬರ್ರಿ ದಂಡಿಗೆ. ಇವು ಕಡಿಮೆ ನೀರ್ದಾವ ಹೊಂಟೇವ್ರಿ ನಾವು. ಈ ಕಡೆ ದಡದಲ್ಲಿ ಬರ್ರಿ, ಕಡಿಮೆ ಇದೆ. ಎಲ್ಲ ಮ್ಯಾಗ ಹೆಬ್ಬೋದು.
ಮನುಷ್ಯರಿಗೆ ಭಾಳ ಗಲೀಜು ಮಾಡ್ಯಾರ.